ಅತಿಯಾದ ಅಣಬೆ ಸೇವನೆಯಿಂದ ದೇಹದ ಮೇಲೆ ಉಂಟಾಗುತ್ತೆ ಅಡ್ಡ ಪರಿಣಾಮ. ಅಬ್ಬಬ್ಬಾ, ಅಣಬೆ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಅಣಬೆ ಅಂದ್ರೆ ವೆಜ್ ಪ್ರಿಯರಿಂದ ಹಿಡಿದು ನಾನ್ ವೆಜ್ ಪ್ರಿಯರವರೆಗೂ ಬಾಯಲ್ಲಿ ನೀರೂರುತ್ತೆ. ಇನ್ನು ಈ ಅಣಬೆಯಿಂದ ತಯಾರಿಸೋ ಯಾವುದೇ ಖಾದ್ಯವಾದ್ರೂ ಎಂತಹವರಿಗೂ ರುಚಿ ಕೊಡುತ್ತೆ. ಆದ್ರೆ ಈ ಅಣಬೆಯನ್ನ ಅತಿಯಾಗಿ ಸೇವಿಸೋದ್ರಿಂದ ಆರೋಗ್ಯದ ಮೇಲೆ ಏನೆಲ್ಲಾ ಅಡ್ಡ ಪರಿಣಾಮ ಉಂಟು ಮಾಡುತ್ತೆ ಅನ್ನೋದನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಸುಸ್ತು ಮತ್ತೆ ಆಯಾಸ ಉಂಟಾಗುತ್ತೆ. ಹೌದು, ಸಾಕಷ್ಟು ಜನರಿಗೆ ಅಣಬೆ ತಿಂದ ಮೇಲೆ ಆರೋಗ್ಯದ ತೊಂದರೆ ಉಂಟಾಗೋದಲ್ಲದೆ ಒಂದು ರೀತಿಯ ಅಸ್ವಸ್ಥತೆ ಮತ್ತೆ ಸೋಮಾರಿತನ ಕಂಡುಬರುತ್ತೆ. ಇನ್ನು ಹೆಚ್ಚಾಗಿ ಅಣಬೆ ತಿಂದವರಿಗೆ ಸುಸ್ತು ಮತ್ತೆ ಆಯಾಸ ಉಂಟಾಗುತ್ತೆ. ಹಾಗಾಗಿ ಈಗಾಗ್ಲೇ ಯಾವುದಾದ್ರೂ ಕಾಯಿಲೆಯಿಂದ ಬಳಲುತ್ತಿದ್ರೆ ಅತಿಯಾಗಿ ಅಣಬೆ ತಿನ್ನೋ ಮುನ್ನ ಎಚ್ಚರ ಇರ್ಲಿ. ಜೀರ್ಣಾಂಗಕ್ಕೆ ತೊಂದರೆ ಗ್ಯಾರಂಟಿ. ಇನ್ನು ಈ ಅಣಬೆ ತನ್ನಲ್ಲಿ ಮನ್ನಿಟಾಲ್ ಮತ್ತು ರಾಫಿನೋಸ್ ಜೀರ್ಣವಾಗದ ಸಿಂಪಲ್ ಕಾರ್ಬೋಹೈಡ್ರೇಟ್ಸ್ ಅಂಶಗಳನ್ನ ಒಳಗೊಂಡಿದ್ದು, ಇವುಗಳು ದೇಹದಲ್ಲಿ ಜೀರ್ಣವಾಗುವುದಿಲ್ಲ. ಆದ್ರಿಂದ ಕರುಳಿನ ಭಾಗಕ್ಕೆ ಹೋದಾಗ ಗ್ಯಾಸ್ ಉತ್ಪತ್ತಿ ಮಾಡುತ್ತೆ.